ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಧಾರವಾಡ ನಗರದಲ್ಲಿ ರೈತರ ಪರಿಹಾರಕ್ಕಾಗಿ ಆಗ್ರಹಿಸಿ ಅಹೋರಾತ್ರಿ ಧರಣಿ. ಎಪ್ಪತ್ತೊಂದನೇ ಮತಕ್ಷೇತ್ರದ ಮಾಜಿ ಶಾಸಕರಾದ ಅಮೃತ್ ದೇಸಾಯಿ ಅವರ ನೇತೃತ್ವದಲ್ಲಿ ರೈತರ ಬೆಳೆ ಪರಿಹಾರ ಬಿಡುಗಡೆ ಹಾಗೂ ಎಪ್ಪತ್ತೊಂದನೇ ಗ್ರಾಮೀಣ ಕ್ಷೇತ್ರದಲ್ಲಿ ಬಿದ್ದ ಮನೆಗಳಿಗೆ ಪರಿಹಾರವನ್ನು ಶೀಘ್ರದಲ್ಲಿ ಬಿಡುಗಡೆ ಮಾಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹಿಸಿ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ದಿನಗಳವರೆಗೆ ಅಹೋರಾತ್ರಿ ಧರಣಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದ ಧರಣಿಯಲ್ಲಿ ಅಧ್ಯಕ್ಷರಾದ ಶ್ರೀ ಮಹಾದೇವಪ್ಪ ದಂಡಿನವರು ಮಾತನಾಡಿ, ಸಚಿವರು ಆಗಲಿ, ಸಚಿವ ಸಂತೋಷ್ ಲಾಡ್ ಅವರಾಗಲಿ, ಸರ್ಕಾರವಾಗಲಿ, ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳಾಗಲಿ ರೈತರ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ. ಆದ್ದರಿಂದ ಇದೇ ರೀತಿ ಮುಂದುವರೆದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಅಮೃತ್ ದೇಸಾಯಿ, ಮಾಜಿ ಶಾಸಕಿ ಸೀಮಾ ಮಸೂತಿ, ಗಂಗಾಧರ್ ಕುಲಕರ್ಣಿ, ರೈತ ಮೋರ್ಚಾ ಅಧ್ಯಕ್ಷರಾದ ಮಹಾದೇವಪ್ಪ ದಂಡೀನ್, ಉಪಾಧ್ಯಕ್ಷರಾದ ಪುಂಡ್ಲಿಕ್ ಜಿರ್ವಾಡ್, ರುದ್ರಪ್ಪ ಅಸುಂಡಿ, ಕಾರ್ಯದರ್ಶಿ ಶಿವಾನಂದ್ ನಮಗುಂದ್, ಬಿಜೆಪಿ ರೈತ ಮೋರ್ಚಾ ಸಾಮಾಜಿಕ ಸಂಚಾಲಕ ರುದ್ರಪ್ಪ ಕೆಂಪೂರ್, ಬಿಜೆಪಿ ಮುಖಂಡರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಲಕ್ಷ ಕೊಟ್ಟಿದ್ದಾರೆ. ಒಂದೊಂದು ಊರಾಗ ಮೂವತ್ತು, ನಲವತ್ತು, ಐವತ್ತು, ನೂರು ಗಟ್ಟಲೆ ಮನೆಗಳು ಹಾಕೊಂಡಿದ್ದಾರೆ ಅವೆಲ್ಲ ರೈತರು. ಆದ್ರೆ ಈ ಸರ್ಕಾರದಲ್ಲಿ ಏನೂ ಇಲ್ಲ. ಎಲ್ಲಾ ರೈತರ ಮನೆಗಳು ಬಿದ್ರು, ಕೂಲಿಕಾರಗಳ ಮನೆಗಳು ಬಿದ್ರು ಇಲ್ಲ. ಅದೇ ರೀತಿಯಾಗಿ ಈ ವರ್ಷ ಸಾಕಷ್ಟು ಜೂನ್ ತಿಂಗಳಲ್ಲಿ ಆದಂತ ಮಳೆ ಮತ್ತು ಅದೇ ರೀತಿಯಾಗಿ ಜುಲೈ ಆಗಸ್ಟ್ನಲ್ಲಿ ಸಾಕಷ್ಟು ಮಳೆ ಬಿದ್ದು ಎಲ್ಲ ಒಂದು ಹೊಲಗಳಿಗೆ ಬೀಜ, ಗೊಬ್ಬರ, ಗಳೆ ಹೊಡ್ಕೊಂಡು ಹಿಡಿದು ಒಂದು ಎಕರೆಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆ ಖರ್ಚು ಬರುತ್ತೆ. ಅದ್ರಾಗ ಲವಣಿ ಮಾಡಿದವಂತೂ ಇಪ್ಪತ್ತು ಸಾವಿರ.
ಬಿಸಿ ಅದಾರ. ನಾವು ಬಡವರ ಪರ ಅಂತ ಹೇಳ್ತಾರ. ಈ ದೇಶದೊಳಗ ಖರೆ ಅಂದ್ರ ಬಡವರು ರೈತರ ಅದಾರ್ರಿ. ಅವ್ರ ಪರವಾಗಿ ಒಂದ್ ಸ್ವಲ್ಪ ಮಾತಾಡ್ರಿ, ಅವ್ರ ಪರವಾಗಿ ಒಂದ್ ಸ್ವಲ್ಪ ನೋಡ್ರಿ. ಅವ್ರ ಇವತ್ತು ನಮ್ ದೇಶದೊಳಗ.
ಗ್ರಾಮೀಣ ಎಪ್ಪತ್ತೊಂದರ ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಡಳ ಅಧ್ಯಕ್ಷರು ಹಾಗೂ ಈ ನ- ನಮ್ಮ ಮಾಜಿ ಶಾಸಕರಾದಂಥ ಅಮೃತ್ ದೇಸಾಯಿ ಅವರು ಹಾಗೂ ಸೀಮಾ ಮಸೂತಿಯವರು ಹಾಗೂ ಆ, ಗಂಗಾಧರ್ ಕುಲಕರ್ಣಿ ಅವರು ಹಾಗೂ ನಮ್ಮ ಆ, ಎಪ್ಪತ್ತೊಂದರ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ಪುಂಡ್ಲಿಕಣ್ಣವರು ಹಾಗೂ ನಮ್ಮ ಎಪ್ಪತ್ತೊಂದರ ಸಂಚಾಲಕರಾದಂಥ ರುದ್ರಪ್ಪ ಹಾಗೂ ಕಾರ್ಯದರ್ಶಿಗಳಾದಂಥ ನಮ್ಮ ಆತ್ಮೀಯರಂತ ಶಿವಣ್ಣವರು ಹಾಗೂ ನಮ್ಮ ಮುಗುಳಿ ಗ್ರಾಮದ ಗುರು ಹಿರಿಯರು ಹಾಗೂ ನಮ್ಮ ಶಿವ ಶಿವಳ್ಳಿ ಶಿವ ಶಿವಳ್ಳಿ ನಮ್ಮ ಉಪ ಮುದ್ದೆಯವರು ಹಾಗೂ ಎಲ್ಲ ನಮ್ಮ ತಡ್ಕೊಳ ಗ್ರಾಮದ ಬಸಣ್ಣವರು, ನಾವು ಒಂದು ವಾರದಿಂದ ಒಂದು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಆ ಬೆಳೆ ಒಂದು ವೀಕ್ಷಣೆ ಮಾಡಿದ್ವಿ. ಮಾಜಿ ಶಾಸಕರ ಅಮೃತ್ ದೇಸಾಯಿ ಅವರು, ಸೀಮಾ ಮಸ ಮಸತ್ತಿಯವರು ಎಲ್ಲಾರು ಸೇರಿ ಪ್ರತಿ ಹಳ್ಳಿಯಲ್ಲಿ ಹೆಸರು, ಆಮೇಲೆ ಉದ್ದು, ಸೋಯಾಬೀನ ಎಲ್ಲ ರೈತರು ಬಂದವಾಗ ಬಹಳಷ್ಟು ಮಳೆ ಮಳೆಯಲ್ಲಿ ಹೋಗ್ಕಾರ ನಾವು ಅದನ್ನ ಎಲ್ಲ ವೀಕ್ಷಣೆ ಮಾಡಿದೀವಿ. ಆದ್ರೂ ಕೂಡ ನಮಗ ಸರ್ಕಾರದಿಂದ ಅದರದ್ದು ಏನು ಉತ್ತರ ಬರಲಿಲ್ಲ. ಆದ ಕಾರಣ ಇವತ್ತ ಹಗಲು ರಾತ್ರಿ ಆ ಆ ಒಂದು ಧರಣಿಯನ್ನು ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಮುಖಂಡರು ಎಲ್ಲಾರು ಸೇರಿ ಇವತ್ತು ಹಗಲು ರಾತ್ರಿ ಈ ಪ್ರತಿನೆ ಪ್ರತಿಭಟನೆಯನ್ನು ಆ ಯಶಸ್ಸು ಮಾಡಕ್ ನಮ್ಮ ಎಲ್ಲಾ ನಮ್ಮ ರೈತ ಮೋರ್ಚಾ ಆ ಎಲ್ಲಾ ಪದಾಧಿಕಾರಿಗಳು ಬಹಳ ಸಹಕಾರ ಕೊಟ್ಟಾರ. ಇದನ್ನ ಮುಂದಾದ್ರೂ ಕೂಡ ನಾವು ಈಗ ಕಾಂಗ್ರೆಸ್ ಸರ್ಕಾರದವ್ರು ಇದ್ರ ಬಗ್ಗೆ ಏನು ಆ ವಿಚಾರ ತಗೊಂಡಿಲ್ಲ. ಇವತ್ತು ನಮ್ಮ ಈ ಭಾಗದ ಆ ಸಚಿವರು ಅದರಲ್ಲ ಸಂತೋಷ್ ಲಾಡ್ರವರು ಕೂಡ ಅಡ್ಡಾಡ್ತಾರ ಅಷ್ಟ, ರೈತರ ಬಗ್ಗೆ ಅವ್ರು ಯಾವ್ದೋ ರೀತಿಯಿಂದ ಕರುಣೆನೇ ಇಲ್ಲ. ಅದಕ್ಕ ಅದನ್ನ ಈಗ ನಾವ್ ಎಲ್ಲಾರು ಕೂಡ್ಕೊಂಡ ಭಾರತೀಯ ಜನತಾ ಪಕ್ಷದಿಂದ ಒಟ್ಟಿಗೆ ಆ ನಮ್ಮ ರೈತರೆಲ್ಲ ಸೇರಿ ಒಂದ ರೈತರಿಗೆ ಆದಂತ ಪರಿಹಾರವನ್ನು ಎಕರೆಕ ಒಂದು ಐವತ್ತು ಸಾವಿರನ್ನು ನಾವು ಅವರಿಗೆ ನೀಡಬೇಕಂತ ಹೇಳಿ ನಾವೊಂದು ಪ್ರತಿಭಟನೆಯನ್ನು ನಿರಂತರ ನಾವು ಮಾಡ್ತಾ ಇದ್ದೇವೆ. ಅದಕ್ಕ ಆ ಜಿಲ್ಲಾ ಅಧಿಕಾರಿಗಳಾಗ್ಲಿ, ಆ ನಮ್ಮ ಕೃಷಿ ಇಲಾಖೆಯ ಎ ಡಿ ಅವರಾಗ್ಲಿ, ಎಲ್ಲರೂ ಜಿ ಡಿ ಅವರಾಗ್ಲಿ ಅದರ ಬಗ್ಗೆ ಆ ಹೆಚ್ಚಿನ ಒಂದು ಆ ವಿಚಾರನ ತೆಗೆದುಕೊಂಡಿಲ್ಲ. ಅದಕ್ಕೆ ಅದನ್ನ ಇದನ್ನು ತೆಗೆದುಕೊಡ್ಲಿಲ್ಲ ಅಂದ್ರೆ ಮುಂದಾದರೂ ನಾವು ಹೋರಾಟ ಮಾಡ್ತೇವೆ ಅನ್ನುವಂಥದ್ದು ಇವತ್ತಿನ ಈ ಹೋರಾಟದ ಮುಖಾಂತರ ನಾವು ಹೇಳಿ ಮಹಾದೇವ ಮಹಾದೇವ ದಂಡಿನ ಧಾರವಾಡ ಎಪ್ಪತ್ತೊಂದು ಗ್ರಾಮೀಣ ಮಂಡಲ ಅಧ್ಯಕ್ಷರು, ರೈತ ಮೋರ್ಚಾ.
ಹೇಳ್ರಿ ಸರ್.
ಹಲೋ ಸರ, ನಮ್ ಪರಿಸ್ಥಿತಿ ಬಹಳ ಕೆಟ್ಟೈತ್ರಿ. ಮನಿ ಐದು ಲಕ್ಷದ ಮನಿ ಮಾಡಿದ್ರು, ಮಾಡಿ ಅದನ್ನ ಒಂದ್ ಸ್ವಲ್ಪ ಕೊಟ್ಟ ನಡ್ಸಿರಿ ಮನಿ ಕಟ್ಟಾಕ. ಆ ಅದನ್ನ ಕಟ್ಟಾಕತ್ತಿದೀವ್ರಿ. ಅದ ದುಡ್ಡು ಹೊಳ್ಳಿ ಸ್ಯಾಂಕ್ಷನ್ ಮಾಡ್ತಾರಂದ್ರ ನಾವು ಅದನ್ನ ಮಾಡಲಿಲ್ಲ ಅವರು.
ಎಷ್ಟು ದುಡ್ಡು ಸ್ಯಾಂಕ್ಷನ್ ಮಾಡ್ಯಾರ ಈಗ?
ಅದ ಒಟ್ಟ ಐದ್ ಲಕ್ಷದ ಅಂತೇಳಿ ಮುಂದೂರ್ ಮಾಡಿ ನಮ್ಗ ಆದೇಶ ಕೊಟ್ರಿ ಅದನ್ನ ಕಟ್ಕೊಳ್ಳಲಾಕ.
ಈಗ ಕೊಟ್ಟಾರ ಎಷ್ಟು ಈಗ?
ಕೊಟ್ಟಾರ, ಅದಕ್ಕ ಒಂದ್ ಎರಡ್ ಕಂತ ಕೊಟ್ಟಾರ್ರಿ ಅದನ್ನ.
ಎರಡು ಕಂತು ಎಷ್ಟು ಎಷ್ಟು ಒಂದ್ ಎರಡು ಕಂತಂದ್ರೆ?
ಒಂದ್ ತೊಂಬತ್ತೈದರದ್ ಕೊಟ್ರಿ, ಒಂದ್ ಒಂದ್ ಲಕ್ಷದ ಕೊಟ್ರ.
ಅಂದ್ರೆ ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಟ್ಟಾರ ಈಗ.
ಹ್ಞೂನ್ರಿ.
ಇನ್ನೂ ಮೂರ್ ಲಕ್ಷ ಬರ್ಬೇಕು.
ಇನ್ನ ಮೂರ್ ಲಕ್ಷ ಬರ್ತೈತಿ.
ಎಷ್ಟು ವರ್ಷ ಆಯ್ತು ಇದು?
ಈಗ ಮೂರ್ ವರ್ಷ ಆತ್ರಿ ಸರ.
ಮೂರ್ ವರ್ಷದಿಂದ ಮನಿ ಕಟ್ಟಾಕ್ತೀರಿ ನೀವು?
ಮತ್ತ ಅದ ರೊಕ್ಕ ದುಡ್ಡು ಸಾಲಿಲ್ರಿ ಸರ. ಅಲ್ಲಿ ಅಲ್ಲಿ ಕೈ ಕಾಲ್ ಬಿದ್ದು ಇಸ್ಕೊಂಡಿವಿ. ಆ ಬಡ್ಡಿ ಸಾಲ ಇಸ್ಕೊಂಡು ಕಟ್ಟಿದ್ವಿ, ಅದು ಬರ್ತೈತಿ ಅಂತ ಆಜಕ್ಕ ಕಟ್ಟಿದೀವ್ರಿ. ಅದ ದುಡ್ಡು ಬರಲಿಲ್ಲ, ಬಿಲ್ ಹಾಕಲಿಲ್ರಿ ಸರ್, ಹಾಕಲಿಲ್ಲ. ಹಾಕ ಹಂಗ ಪಂಚಾಯತಿ ಒಳಗ ಅಲ್ಲಿ ಹೋಗ್ರಿ, ಆ ತಹಸೀಲ್ದಾರ್ ಆಫೀಸ್ಗೆ ಅಂತಾರ್ರಿ.
ಏನಂತಾರ ಪಂಚಾಯತ್?
ತಹಸೀಲ್ದಾರ್ ಆಫೀಸ್ನಾಗ ಕೇಳಿ ಕೇಳಿ ಸಾಕಾಗಿ ನಮಗ ಹಂಗಲ್ಲ ನನಗೆ ಹೋದವ್ರಿ.
ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ?
ಮುಂದೆ ಏನ್ ಮಾಡ್ಬೇಕ್ರಿ? ಇಲ್ಲಿ ಹಂಗಾರ ಇಲ್ಲೇ ಮನವಿ ಕೊಡ್ಬೇಕ ಡಿ ಸಿ ಅವ್ರ ಕಡೆ ಅಂತೇಳಿ ನಾವು ಕೇಳ್ಕೊಳಕ್ ಬಂದೇವ್ರಿ, ಕೈ ಮುಗಿದು ಕೇಳ್ಕೊಳಕ್.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಶೈಲ್ ಕುರಬಟ್ಟಿ ಮರ್ಬೋದ್ರಿ.